ಬೆಳ್ಳುಳ್ಳಿ ಇದರ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇದು ಒಂದು ದಿವ್ಯ ಔಷಧಿ ಅಂತ ಹೇಳ್ಬೋದು. ಯಾವುದೇ ಜರ್ಮ್ಸ್ಗಳು ನಮ್ಮ ಶರೀರಕ್ಕೆ ಆಕ್ರಮಣ ಮಾಡದಂತೆ ಇದು ನಮ್ಮ ಶರೀರವನ್ನು ರಕ್ಷಣೆ ಮಾಡುತ್ತೆ. ಕಫ ಪ್ರಕೃತಿ ಇರೋರು, ವಾತ ಪ್ರಕೃತಿ ಇರೋದನ್ನ ನಿರರ್ಗಳವಾಗಿ ಸೇವನೆ ಮಾಡ್ಬೋದು. The best heart tonic ಅಂತ ಹೇಳ್ಬೋದು. ಗ್ಯಾಸ್ಟ್ರಿಕ್, ಅಸಿಡಿಟಿ ಸಮಸ್ಯೆಗೆ ಪರಿಹಾರವನ್ನು ಒದಗಿಸ್ಬೋದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರ್ಕಟ್ಟೆ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಬೆಳ್ಳುಳ್ಳಿ ಇದರ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇದು ಒಂದು ದಿವ್ಯ ಔಷಧಿ ಅಂತ ಹೇಳ್ಬೋದು. ಇದರಲ್ಲಿ ಔಷಧಿ ಸತ್ವಗಳೇ ಜಾಸ್ತಿ ಇದ್ದಾವೆ, ಆ್ಯಂಟಿ ಮೈಕ್ರೋಬಿಯಲ್ ಅಂಶಗಳಿದ್ದಾವೆ. ಯಾವುದೇ ಜರ್ಮ್ಸ್ಗಳು ನಮ್ಮ ಶರೀರಕ್ಕೆ ಆಕ್ರಮಣ ಮಾಡದಂತೆ ಇದು ನಮ್ಮ ಶರೀರವನ್ನು ರಕ್ಷಣೆ ಮಾಡುತ್ತೆ. ಹಾಗೂ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್, ಆ್ಯಂಟಿ ಇನ್ಫ್ಲಮೇಟರಿ, ಇನ್ಫ್ಲಮೇಷನ್ ತಡೀತದೆ, ಆ್ಯಂಟಿ ಫಂಗಲ್, ಆ್ಯಂಟಿ ಬ್ಯಾಕ್ಟೀರಿಯಲ್ ಅಂಶಗಳು ಇದರಲ್ಲಿ ಯಥೇಚ್ಛವಾಗಿರೋದ್ರಿಂದ ಇದೊಂದು ಶರೀರದ ಶುದ್ಧೀಕರಣ ಮಾಡೋದ್ರ ಜೊತೆಗೆ ಶರೀರದಲ್ಲಿ ಸಂಚಾರ ವ್ಯವಸ್ಥೆನ, ಸರ್ಕ್ಯುಲೇಷನ್ ಅನ್ನು ಇಂಪ್ರೂವ್ಮೆಂಟ್ ಮಾಡ್ತಕ್ಕಂಥ ದಿವ್ಯ ಶಕ್ತಿಯಾಗಿ ಇದು ಕೆಲಸ ಮಾಡುತ್ತೆ. ಆಯುರ್ವೇದ ಶಾಸ್ತ್ರದಲ್ಲಿ ಇದು ಉಷ್ಣವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥ ಆಹಾರ ಅಂತ ಹೇಳಿ ಹೇಳ್ತಾರೆ. ಇದರ ರಸಗಳನ್ನು ನೋಡೋದಾದ್ರೆ ಇದರಲ್ಲಿ ಮಧುರ ರಸ ಇದೆ, ಲವಣ, ಆಮೇಲೆ ಕಟು, ತಿಕ್ತ, ಕಷಾಯ, ಈ 5 ರಸಗಳಿದ್ದಾವೆ. 6 ಷಡ್ರಸಗಳಲ್ಲಿ ಆಮ್ಲ ರಸವನ್ನ ಒಂದು ಹೊರತುಪಡಿಸಿ ಬಾಕಿ ಎಲ್ಲಾ ರಸಗಳು ಇದ್ದಾವೆ. ಅಂದ್ರೆ ಇದರಲ್ಲಿ ಸಿಹಿ ಇದೆ, ಖಾರ ಇದೆ, ಕಹಿ ಇದೆ, ಒಗರಿದೆ, ಕಷಾಯ ರಸಗಳು ಇದ್ದಾವೆ. ಕೇವಲ ಹುಳಿ ರಸ ಮಾತ್ರ ಇಲ್ಲ. ಹಾಗೆ ಇದು ಸ್ನಿಗ್ಧ ಗುಣಧರ್ಮವನ್ನು ಹೊಂದಿದೆ ಅಂತ ಹೇಳ್ತಾರೆ. ಸ್ನಿಗ್ಧ ಉಷ್ಣ ಗುಣಧರ್ಮವನ್ನು ಇದು ಹೊಂದಿದೆ. ಇದರಿಂದಾಗಿ ಇದು ಕಫ ರೋಗಗಳನ್ನು ನಿವಾರಣೆ ಮಾಡೋದ್ರಲ್ಲಿ, ವಾತ ರೋಗಗಳನ್ನು ನಿವಾರಣೆ ಮಾಡೋದ್ರಲ್ಲಿ ಅತ್ಯಂತ ಶ್ರೇಷ್ಠ ಆಹಾರ ಅಂತ ಹೇಳ್ಬೋದು. ಹಾಗಾಗಿ ಕಫ ಪ್ರಕೃತಿ ಇರೋರು, ವಾತ ಪ್ರಕೃತಿ ಇರೋದನ್ನ ನಿರರ್ಗಳವಾಗಿ ಸೇವನೆ ಮಾಡ್ಬೋದು. ಪಿತ್ತ ಪ್ರಕೃತಿ ಇರೋರು ಇದನ್ನ ಸೇವನೆ ಮಾಡ್ಬೇಕಂದ್ರೆ ಸ್ವಲ್ಪ ನೋಡ್ಕೊಂಡು ಸೇವನೆ ಮಾಡ್ಬೇಕು. ಇದನ್ನ ಸೇವನೆ ಮಾಡಿದ ನಂತರ ಔಷಧಿ ರೂಪದಲ್ಲಿ ಇದನ್ನ ಸೇವನೆ ಮಾಡ್ಬೇಕಂದ್ರೆ 2ರಿಂದ 5 ಗ್ರಾಮಿನ, 2ರಿಂದ 4 ಗ್ರಾಮ್ನವರೆಗೂ ಇದನ್ನ ಸೇವನೆ ಮಾಡ್ಬೋದು ಒಂದು ದಿವಸಕ್ಕೆ. 5 ಗ್ರಾಮು ಜಾಸ್ತಿ ಆಗುತ್ತೆ, 2 to 4 ಗ್ರಾಮ್ನಷ್ಟು. ಅಂದ್ರೆ ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ 2 ಎಸಳಿಂದ 4 ಎಸಳಿನ ಒಳಗಡೆ ಇದನ್ನ ಸೇವನೆ ಮಾಡೋದು.
ಆಯ್ತಲ್ಲ. ಇದನ್ನ ಪಿತ್ತ ಪ್ರಕೃತಿ ಇರೋರು ಏನ್ ಮಾಡ್ಬೇಕು, ತುಪ್ಪದೊಂದಿಗೆ ಸೇವನೆ ಮಾಡೋದು. ವಾತ ಮತ್ತು ಕಫ ಪ್ರಕೃತಿ ಇರೋರು ಇದನ್ನ ಹಾಗೆ ಸೇವನೆ ಮಾಡಬಹುದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನ ಸೇವನೆ ಮಾಡೋದು ಒಳ್ಳೇದು. ಅಗದು ಅಗದು ತಿನ್ಬೇಕು. ಅಂದ್ರೆ ಇದರಲ್ಲಿ ಅಲಿನಿನ್ ಅಂತಕ್ಕಂಥ ಒಂದು ಅಂಶ ಇರ್ತದೆ. ಅದನ್ನ ಅಗದು ತಿಂದಾಗ ಅದು ಆಲಿಸಿನ್ ಆಗಿ ಕನ್ವರ್ಟ್ ಆಗಿ ನಮ್ಮ ಶರೀರದಲ್ಲಿ ಬ್ಲಾಕೇಜಸ್ಗಳನ್ನ ಸರಿ ಮಾಡುತ್ತೆ. ಉದಾಹರಣೆಗೆ ಹಾರ್ಟ್ ಬ್ಲಾಕೇಜ್ ಇರ್ತಕ್ಕಂಥವ್ರು 2 ಬೆಳ್ಳುಳ್ಳಿ ಎಸಳನ್ನು ತಿನ್ನೋದ್ರಿಂದ ಹಾರ್ಟ್ ಬ್ಲಾಕೇಜ್ ಅನ್ನ ಕರಗಿಸೋದ್ರಲ್ಲಿ ಬಹಳ ಒಳ್ಳೆಯ ಪರಿಣಾಮಕಾರಿಯಾಗಿ ಇದು ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ಆಯುರ್ವೇದ ಔಷಧಿಗಳನ್ನು ತೆಗೆದುಕೊಳ್ಬೇಕು. ಇದನ್ನ ಅಗದಗದು ತಿಂದು ಅರ್ಜುನದ ಚಕ್ಕೆಯ ಕಷಾಯವನ್ನು ಕುಡಿಯೋದು. ಅರ್ಜುನದ ಚಕ್ಕೆಯ ಒಂದು ಚಮಚ ಹಾಕಿ 4 ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದು 1 ಗ್ಲಾಸ್ ಇಳಿಸಿ ಒಂದೆರಡು ಬೆಳ್ಳುಳ್ಳಿ ಎಸಳು ತಿಂದು ಆ ಅರ್ಜುನ ಚಕ್ಕೆಯ ಕಷಾಯವನ್ನ ಕುಡಿದ್ರೆ ಹಾರ್ಟ್ ಬ್ಲಾಕೇಜ್ ಅತ್ಯಂತ ವೇಗವಾಗಿ ಕರಗುತ್ತೆ, ರಿವರ್ಸ್ ಆಗುತ್ತೆ. The best heart tonic ಅಂತ ಹೇಳ್ಬೋದು. ಮತ್ತೆ ಇದನ್ನ ಭಗ್ನ ಸಂಧಾನ ಕೃದ್ಬಲ್ಯವು ಅಂತ ಆಯುರ್ವೇದ ಶಾಸ್ತ್ರದಲ್ಲಿ ಕರೀತಾರೆ. ಅಂದ್ರೆ ಇದು ಒಂದು ಅದ್ಭುತವಾಗಿರ್ತಕ್ಕಂಥ ಭಗ್ನ ಸಂಧಾನವನ್ನು ಮಾಡ್ತಕ್ಕಂಥ, ಅಂದ್ರೆ ಮೂಳೆ ಮುರಿದ್ರೆ ಅದನ್ನ ಜೋಡಿಸ್ಲಿಕ್ಕೆ ಕೆಲಸ ಮಾಡುತ್ತೆ. Joint pain, rheumatoid arthritis, osteoarthritis ಇಂದ ಬಳಲ್ತಾ ಇರೋರು ಇದನ್ನ ಬೆಳಗ್ಗೆ ಅಗದಗದ ಸೇವನೆ ಮಾಡಿ ಅದ್ರ ಜೊತೆಗೆ ಒಂದ್ ಸ್ವಲ್ಪ ಹಾಲನ್ನ, ಬಿಸಿ ಬಿಸಿ ಹಾಲನ್ನು ಕುಡಿದ್ರೆ joint pain, rheumatoid arthritis, osteoarthritis ಅನ್ನ ಗುಣಪಡಿಸ್ಕೊಳ್ಬೋದು. ಹಾಗೇನೆ ಇದರ ಒಂದು 2 ಎಸಳನ್ನ ತಿಂದು ಸ್ವಲ್ಪ ಬಿಸಿನೀರನ್ನ ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್, ಅಸಿಡಿಟಿ ಸಮಸ್ಯೆಗೆ ಪರಿಹಾರವನ್ನ ಒದಗಿಸ್ಬೋದು. ಹೈಪರ್ ಅಸಿಡಿಟಿ ಇದ್ರೆ ಅದನ್ನು ತಿಂದು 1 ಚಮಚ ತುಪ್ಪವನ್ನು ಕುಡಿಬೇಕು. ಹೈಪೋ ಅಸಿಡಿಟಿ, ಮಂದಾಮ್ಲ ಇದ್ರೆ, ಅಂದ್ರೆ ಜೀರ್ಣ ಆಗದೆ ಇದ್ರೆ, ಹೈಪರ್ ಅಸಿಡಿಟಿ ಅಂದ್ರೆ ಏನು, ತುಂಬಾ ಉಗ್ರಾಮ್ಲ ಇರ್ತದೆ. ಹೈಪೋ ಅಸಿಡಿಟಿ ಅಂದ್ರೆ ಮಂದಾಮ್ಲ ಇರ್ತದೆ. ಹೈಪರ್ ಅಸಿಡಿಟಿಯ ಲಕ್ಷಣ ಅಂದ್ರೆ ಹೊಟ್ಟೆ ಹಸಿವರು ತಡ್ಕೊಳ್ಳಿಕ್ಕೆ ಆಗದೇ ಇಲ್ಲ ಅವ್ರಿಗೆ. ಹೈಪೋ ಅಸಿಡಿಟಿ ಲಕ್ಷಣ ಅಂದ್ರೆ ಹೊಟ್ಟೆ ಹಸಿವರು ತಡ್ಕೊಂತಾರೆ, ತಿಂದ ಮೇಲೆ ಹೊಟ್ಟೆ ಉಬ್ಬರ ಬರುತ್ತೆ. ಹೀಗೆ ಹೈಪೋ ಅಸಿಡಿಟಿ ಇರೋರು ಇದನ್ನ 2 ಎಸಳು ತಿಂದು ಒಂದ್ ಸ್ವಲ್ಪ ಬಿಸಿನೀರು ಕುಡಿಬಹುದು. ಹೈಪರ್ ಅಸಿಡಿಟಿ ಇರೋರು ಇದನ್ನ 2 ಎಸಳು ತಿಂದು 1 ಚಮಚ ತುಪ್ಪವನ್ನು ಮತ್ತೆ ಸೇವನೆ ಮಾಡಿ ಆಮೇಲೆ ಉಗುರು ಬೆಚ್ಚಿನ ನೀರನ್ನು ಕುಡಿದ್ರೆ ಆ ಒಂದು ಸಮಸ್ಯೆ ಹೋಗುತ್ತೆ. ಇದು ಆಂಟಿ ಮೈಕ್ರೋಬಿಯಲ್ ಪ್ರಾಪರ್ಟಿ ಇದರಲ್ಲಿ ಇರೋದ್ರಿಂದ ಕರುಳಿನಲ್ಲಿರುವ H ಪೈಲೋರಿಯಾ ಬ್ಯಾಕ್ಟೀರಿಯಾಗಳಾಗಿರ್ಬೋದು, ಕರುಳಿನಲ್ಲಿ ಈ ಜಂತು ಹುಳ ಅಂತ ಹೇಳ್ತಾರಲ್ಲ ಅಂತ ಸಮಸ್ಯೆ ಇರ್ತಕ್ಕಂಥವ್ರಾಗಿರ್ಬೋದು, ಅದನ್ನ ನಿವಾರಿಸ್ಕೊಳ್ಳಿಕ್ಕೆ ಇದು ಒಳ್ಳೆಯ ಪರಿಹಾರ ಅಂತ ಹೇಳ್ಬೋದು. ಬೆಲ್ಲದ ಜೊತೆಗೆ ಬೆಲ್ಲ ಮತ್ತು ಬೆಳ್ಳುಳ್ಳಿ, ಒಂದು 4 ಎಸಳು ಬೆಳ್ಳುಳ್ಳಿ, ಅದಕ್ಕೆ ತಕ್ಕಷ್ಟು ಉಂಡೆ ಮಾಡ್ಲಿಕ್ಕೆ ಬೇಕಾದಷ್ಟು ಬೆಲ್ಲವನ್ನ ಸೇರಿಸಿ ಜಜ್ಜಿ ಅದನ್ನ ನುಂಗಿ ಸ್ವಲ್ಪ ಬಿಸಿನೀರು ಕುಡಿದ್ರೆ ಆ ಜಂತು ಹುಳುಗಳೆಲ್ಲ ಆಚೆ ಬರ್ತವೆ. ರಾತ್ರಿ ಮಾಡ್ಬೋದು ಇದನ್ನ. ಏನಂದ್ರೆ ಬೆಲ್ಲದ ಆಸೆಗೋಸ್ಕರ ಜಂತು ಹುಳುಗಳೇನ್ ಬರ್ತವೆ, ಹುಕ್ ವರ್ಮು, ರುಂಗ್ ವರ್ಮ್ ಅಂತ ಎಲ್ಲ, ರಿಂಗ್ ವರ್ಮ್ ಅಂತೆಲ್ಲ ಇರ್ತವೆ. ಅವೆಲ್ಲ ಅದನ್ನ ಬೆಲ್ಲ ತಿನ್ನಕ್ಕೋಸ್ಕರ ಬರ್ತವೆ. ಖಾರದ ಅಂಶ ತಿಂದಾಗ ಬೆಲ್ಲದ ಜೊತೆಗೆ ಬೆಳ್ಳುಳ್ಳಿನೂ ಇರ್ತದಲ್ಲ, ಅದು ಖಾರದ ಅಂಶ ತಿಂದಾಗ ಅವು ಸತ್ತು ಕೆಳಗಡೆ ಬೀಳ್ತವೆ.
ಹೀಗೆ ಇದರಿಂದ ಮಕ್ಕಳಲ್ಲಿ ಜಂತುಹುಳು ಇದ್ರೆ ಬಹಳ ಅವರಿಗೆ ಆರೋಗ್ಯದ ಸಮಸ್ಯೆಗಳು ಬರ್ತವೆ. ಇಮ್ಯುನಿಟಿ ಶಕ್ತಿಯ ಕೊರತೆ ಆಗ್ತದೆ, ಪದೇ ಪದೇ ಕೆಮ್ಮು, ನೆಗಡಿ, ಜ್ವರ ಬರೋದು ಜಂತುಹುಳುಗಳಿಂದಲೇ. ಅದಕ್ಕೆ ಮಕ್ಕಳಿಗೂ ಕೂಡ ಇದನ್ನು ಕೊಡ್ಬೋದು, ದೊಡ್ಡವರು ಕೂಡ ಸೇವನೆ ಮಾಡ್ಬೋದು. ಯಾಕಂದ್ರೆ ಮಕ್ಕಳಲ್ಲಿ ಕಫ ಪ್ರಕೃತಿನೇ ಹೆಚ್ಚಾಗಿರೋದ್ರಿಂದ ಮಕ್ಕಳು ಬೆಳ್ಳುಳ್ಳಿಯನ್ನ ನಿರಗ್ಗಳವಾಗಿ ಸೇವನೆ ಮಾಡ್ಲಿಕ್ಕೆ ಅಡ್ಡಿಲ್ಲ. ಇನ್ನು ಇದಾದ ಮೇಲೆ ಬೆಳ್ಳುಳ್ಳಿಯನ್ನ ಬೆಳಿಗ್ಗೆ ಒಂದು 2 ಎಸಳು 3 ಎಸಳು ಅಗದು ತಿಂದು ಬಿಸಿನೀರನ್ನು ಕುಡಿಯೋದ್ರಿಂದ ವೇಟ್ ಲಾಸ್ ಆಗುತ್ತೆ, ನರಗಳ ದೌರ್ಬಲ್ಯತೆ ಕಡಿಮೆ ಆಗುತ್ತೆ. ಇದೊಂದು ವೃಕ್ಷವಾಗಿನೂ ಕೂಡ ಕೆಲಸ ಮಾಡ್ತಕ್ಕಂಥ ಒಂದು ಆಹಾರ. ಅಂದ್ರೆ ಸಂತಾನೋತ್ಪತ್ತಿಗೆ ಸಂಬಂಧಪಟ್ಟ ಸಮಸ್ಯೆಗಳಿಂದ ಬಳಲ್ತಾ ಇರ್ತಕ್ಕಂಥವ್ರು, ಕೌಂಟ್ಸು, ಮೋಟಿಲಿಟಿ ಸಮಸ್ಯೆ ಇರ್ಬೋದು, PCOD, PCOS ಇರ್ಬೋದು, ಅಂಥವ್ರು ಕೂಡ ಒಂದು 2 ಎಸಳು 3 ಎಸಳು ತಿಂದು ಒಂದು ಸ್ವಲ್ಪ ಬಿಸಿನೀರು ಕುಡಿದ್ರೆ, ಅದ್ರ ಜೊತೆಗೆ ಆಯುರ್ವೇದಿಕ್ ಔಷಧಿಗಳನ್ನ ಸೇವನೆ ಮಾಡ್ತಾ ಇದ್ರೆ ಅಂಥ ಸಮಸ್ಯೆಗಳಿಂದ ಬಹಳ ಬೇಗ ಹೊರಗಡೆ ಬರ್ಬೋದು. ಈ ನಪುಂಸಕತ್ವದ ಸಮಸ್ಯೆ ಅಂತ ಕರೀತಾರೆ, ಬಂಜಿತನದ ಸಮಸ್ಯೆ ಅಂತ ಕರೀತಾರೆ. ಅದಕ್ಕೆ ಬಂಜಿತನದ ಸಮಸ್ಯೆ ಅನ್ಬಾರ್ದು ಆ್ಯಕ್ಚುಲಿ, ಹಂಗೆ ನಿಮ್ ತಿಳುವಳಿಕೆ ಹೇಳ್ತಾ ಇದ್ದೇನೆ, ಮಕ್ಕಳಾಗದೇ ಇರೋ ಸಮಸ್ಯೆ ಅನ್ಬೇಕು. ಹಾಗೆ ಅಂಥ ಸಮಸ್ಯೆ ಇರ್ತಕ್ಕಂಥವ್ರು ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆ ಅಂತ ಬರ್ತದೆ, ಅದನ್ನು ತೆಗೆದುಕೊಂಡಾಗ ಬಹಳ ಒಳ್ಳೆಯ ರಿಸಲ್ಟನ್ನು ತಾವು ಕಾಣ್ಬೋದು. ಅದಕ್ಕೆ ಪೂರಕವಾಗಿ ಇದು ಬೆಳ್ಳುಳ್ಳಿನೂ ಕೂಡ ಹೆಲ್ಪ್ ಮಾಡುತ್ತೆ. ಇನ್ನು ಇದಾದ್ಮೇಲೆ ಇದು ಅದ್ಭುತವಾಗಿರ್ತಕ್ಕಂಥ ನ್ಯಾಚುರಲ್ ಬ್ಲಡ್ ಥಿನ್ನರ್ ಅಂತ ಹೇಳ್ಬೋದು. ಬ್ಲಡ್ ಥಿನ್ನರ್ ಯಾವುದೇ ಔಷಧಿ ತೆಗೆದುಕೊಂಡಾಗ ಅದರಿಂದ ಬ್ಲಡ್ ಕೆಮಿಸ್ಟ್ರಿ ಹಾಳಾಗುತ್ತೆ. ಇದು ಬ್ಲಡ್ ಕೆಮಿಸ್ಟ್ರಿಯನ್ನು ಸರಿಪಡಿಸಿ ರಕ್ತವನ್ನು ತಿಳಿಗೊಳಿಸುತ್ತೆ. ಅಂದ್ರೆ ಹಾರ್ಟ್ ಬ್ಲಾಕೇಜ್ ಇರೋರು, ಮತ್ತೆ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್, LDL, VLDL ಜಾಸ್ತಿ ಇರೋರು ಇದರ 2 ಎಸಳನ್ನು ತಿಂದು, 2ರಿಂದ 3 ಎಸಳು ತಿಂದು ಬಿಸಿನೀರು ಕುಡಿಯೋದ್ರಿಂದ ಅಂಥ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಲಿಪಿಡ್ ಪ್ರೊಫೈಲ್ ಮತ್ತು ಲಿವರ್ ಪ್ರೊಫೈಲ್ ಇದು ಒಳ್ಳೆಯ ಶುದ್ಧ ಔಷಧಿ ಅಂತ ಹೇಳ್ಬೋದು. ಫ್ಯಾಟಿ ಲಿವರು, ಆಮೇಲೆ ಲಿಪಿಡ್ ಪ್ರೊಫೈಲ್ನಲ್ಲಿ ಆಗ್ತಕ್ಕಂಥ ಅಸಮತೋಲನಗಳನ್ನ ಇದು ಸರಿಪಡಿಸುತ್ತೆ. ಹಾಗೆಯೇ ಇದರ ಸೇವನೆಯಿಂದಾಗಿ ಏನಾಗುತ್ತೆ, ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಒಂದು ವಿಶೇಷ ಸೂಚನೆ ಏನಂದ್ರೆ, ತುಂಬ ಏನಾದ್ರು ಬ್ಲೀಡಿಂಗ್ ಆಗೋರು, ತುಂಬ ಪಿತ್ತ ಪ್ರಕೃತಿ ಇರೋರು ಇದನ್ನು ನೋಡಿಕೊಂಡು ವೈದ್ಯರ ಸಲಹೆಗೆ ಅನುಸಾರವಾಗಿ ಸೇವನೆ ಮಾಡಬೇಕು. ಉಳಿದಂತೆ ವಾತ ಮತ್ತು ಕಫ ಪ್ರಕೃತಿ ಇರ್ತಕ್ಕಂಥವ್ರು ನಿರಗ್ಗಳವಾಗಿ ನಿರ್ಭೀತಿಯಿಂದ ಸೇವನೆ ಮಾಡ್ಬೋದು. ಹಾಗೆಯೇ ಪದೇ ಪದೇ ಕೆಮ್ಮು, ನೆಗಡಿ, ಶೀತ, ಕೋಲ್ಡ್ ಅಲರ್ಜಿ, ಎದೆಯಲ್ಲಿ ಕಫ ಕಟ್ಟತಕ್ಕಂಥವ್ರು ಒಂದೆರಡು ಬೆಳ್ಳುಳ್ಳಿ ಹೆಸರು, ಒಂದು ವೀಳ್ಯದೆಲೆ, ಒಂದೆರಡು ತುಳಸಿ ಬೀಜ ಇದನ್ನೆಲ್ಲ ಅಗದಗದ್ ತಿಂದು ಅದರಲ್ಲಿ ಒಂದು ಅರ್ಧ ಚಮಚ ಜೇನುತುಪ್ಪವನ್ನು ಹಾಕಿ ಅಗದಗದ್ ತಿಂದು ಒಂದು ಅರ್ಧ ಗಂಟೆ ನಂತರ ಒಂದು ಸ್ವಲ್ಪ ಬಿಸಿನೀರನ್ನು ಕುಡಿಯೋದ್ರಿಂದ ಎದೆಯಲ್ಲಿ ಕಟ್ಟಿರೋ ಕಫ ಒಂದು 21 ದಿವಸ ಸೇವನೆ ಮಾಡಿದ್ರೆ ಕಂಪ್ಲೀಟಾಗಿ ಅದು ಕರಗ್ತಾ ಬರ್ತದೆ. ಇದರಿಂದನೂ ಆಗಿಲ್ಲ ಅಂದರೆ ಅಲ್ಲಿ ದೋಷಗಳಲ್ಲಿ ತುಂಬ ಅಸಮತೋಲನತೆ ಉಂಟಾಗಿರ್ತದೆ. ಅದಕ್ಕೆ ಆಯುರ್ವೇದದಲ್ಲಿ ನಸ್ಯ ಚಿಕಿತ್ಸೆ ಅಂತ ಮಾಡ್ತಾರೆ, ಅದನ್ನು ನೀವು ಮಾಡಿಸ್ಕೋಬೋದು. ಯಾಕಂದರೆ ಕಫ ಎದೆಯಲ್ಲಿ ಜಾಸ್ತಿ ಕಟ್ತು ಅಂದರೆ ನಿಮೋನಿಯಾ, ಅಸ್ತಮ ಇವೆಲ್ಲ ಬರ್ತದೆ. ಸಣ್ಣ ಮಕ್ಕಳಿಗೆ ಅದು ಕಫ ಕಟ್ಟಿಸ್ಲಿಕ್ಕೆ ಕೊಡಲೇಬಾರ್ದು. ಅದಕ್ಕೆ ಆ್ಯಂಟಿಬಯೋಟಿಕ್ ಕೊಡ್ತಂದ್ರೆ ಇನ್ನಷ್ಟು ರೋಗ ನಿರೋಧಕ ಶಕ್ತಿ ಅವ್ರದ್ದು ಕಮ್ಮಿ ಆಗುತ್ತೆ. ಅಂದಾಗ ಆಯುರ್ವೇದದಲ್ಲಿ ಕೂಷ್ಮಾಂಡ ರಸಾಯನ ಅಂತ ಬರುತ್ತೆ. ಲಸುನ ಮರಿಚಾದಿ ಕಷಾಯ, ಇದು ರಸಾಯನ ಅಂತ ಬರುತ್ತೆ. ಹಾಗೂ ಹಲವಾರು ಚವನ್ಪ್ರಾಶಗಳು, ಅಶ್ವಗಂಧ ಅವಲೇಹ ಅಂತ ಬರ್ತದೆ, ಅಶ್ವಗಂಧ ಚವನ್ಪ್ರಾಶಗಳು ಸಿಗ್ತವೆ. ಅದನ್ನು ಮಕ್ಕಳಿಗೆ ಕೊಟ್ಟರೆ ಲಂಗ್ಸ್ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ. ಹಾಗೂ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಚಾನ್ಸ್ ತಗೊಳ್ಳಿಕ್ಕೆ ಹೋಗ್ಬಿಡಿ. ನಾವು ಆ ಒಂದು ಸಮಸ್ಯೆ ಇರ್ತಕ್ಕಂಥವ್ರಿಗೆ ನಮ್ಮ ಆಶ್ರಮದಲ್ಲಿ ಮಕ್ಕಳಿಗಾಗಿ ಒಂದು ವಿಶೇಷವಾಗಿ ಚೂರ್ಣ ಮತ್ತು ಕಷಾಯಗಳನ್ನು ಕೊಡ್ತೇವೆ. ತಾವು ಮನೆ ಮದ್ದನ್ನು ಒಂದು ತಿಂಗಳು ಅಥವಾ 15 ದಿವಸನ ಬಳಸಿ ನೋಡಿ, ಆಗದೇ ಇದ್ದ ಪಕ್ಷದಲ್ಲಿ ಅವರಿಗೆ ತಾವು ಈ ಒಂದು ಔಷಧಿಗಳನ್ನು ಕೊಡಿಸ್ಬೋದು. ಅದ್ಭುತವಾಗಿ ನಾವು ನೂರಾರು ಮಕ್ಕಳಿಗೆ ಈ ಔಷಧಿಗಳನ್ನ ಕೊಟ್ಟು ಅವರಲ್ಲಿರ್ತಕ್ಕಂಥ ಕಫದ ಸಮಸ್ಯೆಗಳನ್ನ ಸರಿ ಮಾಡುವ ಅನುಭವ ಮಾಡಿರುವ ಅನುಭವದಿಂದ ಹೇಳ್ತಾ ಇದ್ದೀವಿ. ಆಯುರ್ವೇದದಲ್ಲಿ ಕಫಜ ರೋಗಗಳಿಗೆ ಸಣ್ಣ ಮಕ್ಕಳಿಗೆ ಒಳ್ಳೊಳ್ಳೆ ಔಷಧಿಗಳಿದ್ದಾವೆ. ನೀವು ಮೊದಲು ಮನೆಯಲ್ಲಿ ಪ್ರಯೋಗ ಮಾಡಿ ನೋಡಿ. ಸಣ್ಣ ಪುಟ್ಟ ಕೆಮ್ಮು, ಕಫ ಈ ಥರದ್ದೆಲ್ಲ ಸಮಸ್ಯೆ ಇದ್ದರೆ ಇದರಲ್ಲಿ ಗುಣ ಆಗ್ತವೆ. ಆದರೆ ಮಕ್ಕಳಿಗೆ ಭಾಳ ಕಮ್ಮಿ ಪ್ರಮಾಣದಲ್ಲಿ ಕೊಡಬೇಕು, ಒಂದು ಅಥವಾ ಅರ್ಧ ಎಸಳು ಕೊಡಬೇಕು. ವೀಳ್ಯದೆಲೆಯಲ್ಲೂ ಕೂಡ ಅಷ್ಟೇ, ಅರ್ಧ ಕೊಡ್ಬೋದು ಅಥವಾ ಕಾಲು ಭಾಗ ವೀಳ್ಯದೆಲೆ ಕೊಡ್ಬೋದು. ಯಾಕಂದರೆ ಜಾಸ್ತಿ ಕೊಟ್ಟಾಗ ಏನಾಗುತ್ತೆ, ತುಂಬ ಉಷ್ಣ ಆಗುತ್ತೆ. ದೊಡ್ಡವರಾದರೆ ನಾನು ಹೇಳಿರ್ತಕ್ಕಂಥ ಮೊದಲು ಹೇಳಿರ್ತಕ್ಕಂಥ ಪ್ರಮಾಣದಲ್ಲಿ ಸೇವನೆ ಮಾಡೋದ್ರಿಂದ ಎದೆಯಲ್ಲಿ ಕಟ್ಟಿರ್ತಕ್ಕಂಥ ಕಫ ಕರಗ್ತಾ ಹೋಗುತ್ತೆ. ಹಾಗೆಯೇ ಇದೊಂದು ಅದ್ಭುತವಾಗಿರ್ತಕ್ಕಂಥ ಈ ಇನ್ಫ್ಲಮೇಷನನ್ನು ಸರಿ ಮಾಡುವ ಔಷಧಿ ಅಂತ ಹೇಳ್ಬೋದು. ಯಾಕಂದರೆ ವಾತ ನಿವಾರಕವಾಗಿ ಇದು ಕೆಲಸ ಮಾಡುತ್ತೆ. ಹಾಗೂ ನಮ್ಮ ಶರೀರದಲ್ಲಿ ಕೊಬ್ಬಿನ ಗಂಟುಗಳು ಕಟ್ಕೊಳ್ತಾ ಇರ್ತವೆ, ಲೈಫೋಮ, ಅದನ್ನು ಕೂಡ ಕರಗಿಸ್ಲಿಕ್ಕೆ ಇದು ಒಳ್ಳೆಯ ಸಹಕಾರಿಯಾಗುತ್ತೆ. ಒಂದೆರಡು ಎಸಳು ತಿಂದು ಒಂದು ಸ್ವಲ್ಪ ಬಿಸಿನೀರು ಕುಡಿಯೋದು, ಇಷ್ಟೆಲ್ಲ ಲಾಭದಾಯಕವಾಗಿ ಇದು ಕೆಲಸ ಮಾಡುತ್ತೆ. ವಾತಾನುಲೋಮಕವಾಗಿ ಇದು ಕೆಲಸ ಮಾಡೋದ್ರಿಂದ ಕಾನ್ಸ್ಟಿಪೇಷನ್ಗೆ ಅಂದರೆ ಮಲಬದ್ಧತೆ ಸಮಸ್ಯೆಗೆ ಭಾಳ ಒಳ್ಳೆಯ ಪರಿಹಾರ. ಹಾಗೂ ಇದು ರೋಚನ, ದೀಪನ ಪಾಚನ ರೋಚನ ಅಂತ ಹೇಳ್ತಾರೆ. ಅಂದರೆ ಅಗ್ನಿದೀಪನ ಮಾಡುತ್ತೆ, ಪಚನ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸುತ್ತೆ, ಬಾಯಲ್ಲಿ ರುಚಿನೂ ಕೂಡ. ಬೆಳ್ಳುಳ್ಳಿನ ತಿನ್ನೋರಿಗೆ ಯಾರೋ ಒಬ್ರಿಬ್ರು ಇಷ್ಟಪಡ್ಲಿಕ್ಕಿಲ್ಲ, 1 ಕೋಟಿ ಜನರಲ್ಲಿ ಒಬ್ರಿಬ್ರು ಅಷ್ಟೇ. ಬಾಕಿ ಇದನ್ನ ಇಷ್ಟಪಡದವ್ರು ಯಾರಿಲ್ಲ. ಬೆಳ್ಳುಳ್ಳಿ ಅದ್ಭುತವಾಗಿರ್ತಕ್ಕಂಥ ರುಚಿಕರವಾಗಿರ್ತಕ್ಕಂಥ ಆಹಾರ. ಕೆಲವರು ಬ್ರಹ್ಮಚರ್ಯ ಜೀವನವನ್ನ ಫಾಲೋ ಮಾಡ್ತಕ್ಕಂಥವ್ರು ಇದನ್ನ ಆಹಾರದಲ್ಲಿ ಸೇವನೆ ಮಾಡದೆ ಔಷಧಿ ರೂಪದಲ್ಲಿ ಸೇವನೆ ಮಾಡ್ಬೋದು, 1 ಅಥವಾ 2 ಹೆಸರು. ಔಷಧಿ ರೂಪದಲ್ಲಿ ಸೇವನೆ ಮಾಡೋದಂದ್ರೆ ನಾವೇನು ಪರ್ಮನೆಂಟಾಗಿ ಸೇವನೆ ಮಾಡ್ತೇವಾ? 2 ತಿಂಗಳು 3 ತಿಂಗಳು ಸೇವನೆ ಮಾಡ್ತೇವೆ ಅಷ್ಟೇ. ಹೀಗೆ ಸೇವನೆ ಮಾಡ್ಬೋದು ಆತ್ಮೀಯರೇ. ಒಟ್ಟಿನಲ್ಲಿ ಇದು ಶರೀರದ ರಕ್ತ ಸಂಚಾರದ ವ್ಯವಸ್ಥೆಯನ್ನು, ಹಾರ್ಮೋನ್ಸ್ಗಳ ವ್ಯವಸ್ಥೆಯನ್ನು, ಶ್ವಾಸ ಪ್ರಶ್ವಾಸದ ವ್ಯವಸ್ಥೆಯನ್ನು, ಜೀರ್ಣಾಂಗ ವ್ಯವಸ್ಥೆಯನ್ನು ಎಲ್ಲವನ್ನೂ ಕ್ರಿಯಾಶೀಲಗೊಳಿಸುವ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಸಂಜೀವಿನಿ ಅಂತ ಹೇಳ್ಬೋದು. ಇದನ್ನು ನಿಯಮಿತ ಪ್ರಮಾಣದಲ್ಲಿ ಸೇವನೆ ಮಾಡೋದು ಭಾಳ ಮುಖ್ಯ. ಬೆಳಗ್ಗೆ ಖಾಲಿ ಹೊಟ್ಟೆಲಿ ಎಲ್ಲರಿಗೂ ಯೋಗ್ಯವಾಗುವ ರೀತಿಯಲ್ಲಿ ಅಂದರೆ ಒಂದು 2ರಿಂದ 4 ಎಸಳು ಸೇವನೆ ಮಾಡಿ ಬಿಸಿನೀರು ಕುಡಿಯೋದು ಅತ್ಯಂತ ಪರಿಣಾಮಕಾರಿ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೇಟ್ ಲಾಸ್ ಕೂಡ ಇದರಲ್ಲಿ ಆಗುತ್ತೆ. ಹಾಗೆಯೇ ಎಲ್ಲ ವಿಚಾರಗಳನ್ನು ನಮಗೆ ತಿಳಿಸ್ಲಿಕ್ಕೆ ಸ್ವಲ್ಪ ಏನಾಗುತ್ತೆ ಅಂದರೆ ನೆನಪಿರೋದಿಲ್ಲ. ಏನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಾವು ಪ್ರಶ್ನೆ ಮಾಡಿದ್ರೆ ಮತ್ತೆ ನಾವು ಉತ್ತರವನ್ನು ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೇವೆ. ಹಾಗೆ ಆದ್ಮೇಲೆ ಮತ್ತೆ ಹೇಳ್ತಾ ಇದ್ದೀನಿ, ತುಂಬ ಉಷ್ಣ ಇರೋರು ಇದನ್ನು ತುಂಬ ಉಷ್ಣ ಇರೋರು ಸೇವನೆ ಮಾಡಬಾರ್ದು. ಬ್ಲೀಡಿಂಗ್ ಇರೋರು, ತುಂಬ ಉಷ್ಣ ಇರೋರು ಇದನ್ನು ಸೇವನೆ ಮಾಡುವಂತಿಲ್ಲ. ಮತ್ತು ಏನು ಅಂತ ಹೇಳಿದ್ರೆ, ನಮ್ಮ ಆಶ್ರಮದಲ್ಲಿ ಆಹಾರವೇ ಔಷಧಿ ಅಂಥೇಳಿ ಯೋಗದ ಆಧ್ಯಾತ್ಮಿಕತೆಯ ಒಂದು ವಿಚಾರವನ್ನು ಒಳಗೊಂಡು ಪ್ರತಿ ತಿಂಗಳು 5 ದಿವಸದ ಶಿಬಿರ ಮಾಡ್ತೇವೆ. ತಾವು ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.